ಎಪ್ಪತ್ತು ಜನ ಇದೀವಿ ನಾವಲ್ವಾ? ಸೊ ಪ್ರತಿಯೊಬ್ಬರಿಗೂ ಬಟ್ಟೆ ಬೇಕಂದ್ರೆ ತುಂಬಾ ಕಷ್ಟ, ಎಲ್ಲ ಪ್ಯಾಂಟ್ಗಳು ಹಾಕೊಂಡು ಸರಿಯಾಗಿ ಹೋಗಿದೆ, ಸಿಕ್ಕಾಪಟ್ಟೆ ಕಷ್ಟ ಪಡ್ತಿದ್ದೀರಾ. ಸೊ ಬಟ್ಟೆ ಬೇಕಂದಾಗ ಇಲ್ಲಿ ಪ್ರತಿಯೊಬ್ಬರಿಗೂ ಚಡ್ಡಿ ಮತ್ತೆ ಟೀ ಶರ್ಟ್ಸ್, ಶರ್ಟ್ಗಳು ತುಂಬಾ ಯೂಸ್ ಆಗುತ್ತೆ, ನೈಟಿಗಳು ತುಂಬಾ ಯೂಸ್ ಆಗುತ್ತೆ. ಹಾಗಾಗಿ ಇಡೀ ನಮ್ಮ ಉಮಾಶಂಕರಣ್ಣ ಅವರ ಫ್ಯಾಮಿಲಿ ಇವಾಗ ನಿಮ್ಗೆ ಬೇಕಾಗಿರುವಂತಹ ಚಡ್ಡಿ ಮತ್ತೆ ಅವ್ರಿಗೆ ನಿಮ್ಗೆ ಬೇಕಾಗಿರುವಂತಹ ನೈಟಿಗಳನ್ನ ಉಚಿತವಾಗಿ ಸಾಕಷ್ಟು ದುಡ್ಡುಗಳ ಖರ್ಚು ಮಾಡಿ ತಂದ್ಕೊಟ್ಟಿದ್ದಾರೆ.
ಸಾಕಿದ ಮನಿಗೆ ಕೂಲಿಯೇನು, ನಿಯತ್ತು ಇದ್ರೆ ಕಂದ ಬಾಳು ಜೇನು. ಇದ್ದಾಗ ದಾನ ಮಾಡೋ ಎಲೆ ಮಾನವ, ಇಲ್ದಾಗ ಕಾಯುತ್ತೈತೆ ನಿನ್ನ ಜೀವವ. ಕೊಟ್ಟು ಕೆಟ್ಟೋರ್ಯಾರಿಲ್ಲ, ಬಿಟ್ಟು ಹೋಗೋರೇ ಎಲ್ಲ. ಪಟ್ಟು ಏನು ನಡೆಯೋಲ್ಲ, ಚಟ್ಟ ಏರ್ಲೇಬೇಕಲ್ಲ. ಇದೇನು ಮಾಯವೋ.
ಪ್ರತಿಯೊಬ್ರು ನಿಮ್ ಕೈ ಮುಗಿದು ಬೇಡ್ಕೋತೀನಿ. ಯಾಕಂತ ಹೇಳಿದ್ರೆ ಈ ತರ ಒಂದು ಒಳ್ಳೆ ಮನ್ಸಿರೋಂತ ವ್ಯಕ್ತಿಗಳಿಗೆ ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತ ದಯವಿಟ್ಟು ಕೈನ ಮುಂದೆ ಚಾಚಿ ಅವ್ರಿಗೆಲ್ಲ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಿ. ಯಾಕಂತ ಹೇಳಿದ್ರೆ ನೀವೆಲ್ಲರೂ ಆಶೀರ್ವಾದ ಮಾಡೋದ್ರಿಂದ ಇನ್ನೂ ಸಾಕಷ್ಟು ಜನಕ್ಕೆ ಸಹಾಯ ಮಾಡುವಂತ ಶಕ್ತಿ ಅವ್ರ ಫ್ಯಾಮಿಲಿಗೆ ಬರುತ್ತೆ. ಆ, ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರನ್ನ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ ಸರ್?
ಅಲ್ಲ, ನೀವು ಹೇಳಿದ್ರಲ್ಲ ದೇವ್ರ ಮಕ್ಕಳು ಅಂತ, ಆ ದೇವ್ರ ಮಕ್ಕಳಿಗೆ ನಮ್ಮ ಅಲ್ಪ ಸಹಾಯ ಮಾಡೋಣ ಅಂತ ನಮಗೆ ಒಂದು ಆಸೆ ಆಯಿತು. ಅದಕ್ಕೆ ನಮ್ಮ ಅಲ್ಲಿ ನಮ್ಮ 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 ಶಕ್ತಿ ಎಷ್ಟಾಯಿತೋ ಅಷ್ಟರಲ್ಲಿ ನಾವು ಸಂತೋಷವಾಗಿ ಕೊಡ್ತಾ ಇದ್ದೀವಿ.
ಸರ್, ನಾವು ತಂದ್ಕೊಟ್ಟಿರೋದನ್ನ ಏನು ವಿಡಿಯೋ ಮಾಡೋದಾಗ್ಲಿ ಅಥವಾ ನಿಮ್ಗೆ ಕೊಡೋದಾಗ್ಲಿ ನನ್ಗೇನು ಅವಶ್ಯಕತೆ ಇಲ್ಲ ಸರ್, ನಮ್ಗೆ ಆ ಥರದ್ದೇನು ಬೇಡ ಅಂತ ಹೇಳಿದ್ರು. ಬಟ್ ಆದ್ರೆ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಹೆಂಗ್ ಗೊತ್ತಾ ಸ್ನೇಹಿತರೆ, ಇದು ಪ್ರಚಾರ ಅಂತ ತಿಳ್ಕೊಳಕ್ ಹೋಗ್ಬೇಡಿ. ಈ ರೀತಿ ಒಳ್ಳೊಳ್ಳೆ ಮನ್ಸಿರೋರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸಾಕಷ್ಟು ಜನ ಇದ್ದಾರೆ. ಸೊ ಅವ್ರಿಗೆ ಪ್ರತಿಯೊಬ್ಬರಿಗೂ ತಲುಪ್ಲಿ. ತಲುಪಿದಾಗ ಅದು ಜನಸ್ನೇಹಿ ಆಶ್ರಮಕ್ಕೆ ಸಹಾಯ ಬೇಕು ಅಂತಲ್ಲ, ನಿಮ್ಮ ಅಕ್ಕಪಕ್ಕ ಇರ್ತಕ್ಕಂಥ ಆಶ್ರಮಗಳಿಗಾಗಿರ್ಬೋದು, ಬಡವ್ರಿಗಾಗಿರ್ಬೋದು, ಒಂದೊತ್ತು ಊಟ ಇಲ್ದವ್ರಿಗಾಗಿರ್ಬೋದು, ಬಟ್ಟೆನೇ ಕೊಡ್ಬೇಕು ದುಡ್ಡೇ ಕೊಡ್ಬೇಕು ಅನ್ನೋದಲ್ಲ, ನಿಮ್ಮ ಕೈಲಾದಂತ ಸಹಾಯವನ್ನ ನಿಮ್ಮ ಕೈಲಾದಷ್ಟು ಮಟ್ಟಕ್ಕೆ ಮಾಡ್ಲಿ ಅನ್ನೋ ಉದ್ದೇಶಕ್ಕೆ ಈ ವಿಡಿಯೋನ ಮಾಡ್ತಾ ಇದೀವಿ. ಯಾರು ತಪ್ಪಾರ್ಥ ಮಾಡ್ಕೋಬೇಡಿ.
ನಮಗೆ ಮೊಬೈಲಲ್ಲೇ ವೀಡಿಯೋ ಬಂತು, ಅದೇ ಅದನ್ನು ನೋಡಿಬಿಟ್ಟು ನಾವು ಬಂದ್ವಿ.
ಹಾ ಸರ್, ಈಗ ನಿಮ್ಗೆ ಇಲ್ಲಿ ಕೊಡೋದ್ರಿಂದ ನಿಮ್ಗೆ ಏನ್ ಅನ್ಸ್ತಾ ಇದೆ ಇವಾಗ?
ಏನು ಮನುಷ್ಯ ಅಂದಮೇಲೆ ಒಬ್ಬ ದಾನ ಮಾಡಲೇಬೇಕಲ್ಲ.
ಹೀಗೆ ಯಾರಾದರೂ ದಾನಿಗಳಿದ್ರೆ ಬಂದು ಸಹಾಯ ಮಾಡಿ. ಇದೊಂದಕ್ಕೆ ಅಲ್ಲ, ನಿಮ್ ನೀವೇ ಹೇಳ್ದಂಗೆ ಅಕ್ಕಪಕ್ಕದಲ್ಲಿ ಸುಮಾರು ಜನಗಳು ಇರ್ತಾರೆ, ಕೈಲಾದಷ್ಟು ಇರೋವರೆಗೂ ದಾನ ಮಾಡಿ.
ಹೌದೌದು.